Bhavasinchana YouTube ಚಾನಲ್ನ ಎಲ್ಲ ಸಮಸ್ತ ವೀಕ್ಷಕರಿಗೆ ದಿನೇಶ್ ಕುಮಾರ್ ಮಾಡುವ ನಮಸ್ಕಾರಗಳು. ಇವತ್ತು ಒಂದು ವಿಶೇಷ ವ್ಯಕ್ತಿ ನಮಗೆ ಸಿಕ್ಕಿದ್ರು. ಇತ್ತೀಚಿನ ದಿನಗಳಲ್ಲಿ ಹಲವಾರು ನಮ್ಮ ಮೂಲ ನಿವಾಸಿಗಳ ಜೀವನ ಕ್ರಮಗಳು ಮತ್ತು ಹವ್ಯಾಸಗಳು ಎಲ್ಲ ನಶಿಸಿ ಹೋಗ್ತಾ ಇದ್ದಾವೆ. ಈ ಬುಡಕಟ್ಟು ಜನಾಂಗ ಆಗಿರ್ಬೋದು, ಅಕ್ಕಿಪಿಕ್ಕ ಜನಾಂಗ ಆಗಿರ್ಬೋದು, ಕರಡಿ ಗೊರವಯ್ಯ ಅಂತ ಬರ್ತಿದ್ರು, ಹೀಗೆ ಹಲವಾರು ಜನ, ಚೌಡಿಕೆಯವರು, ಇವು ಇಂಥವರು ಸುಮಾರು ಜನ ಈ ಆಧುನಿಕತೆಯ ಭರದಲ್ಲಿ ಅವರ ಜೀವನ ಅಸ್ತವ್ಯಸ್ತವಾಗಿ ಆ ಕುಲ ಕಸುಬನ್ನೇ ಬಿಡುವಂಥ ಸಂದರ್ಭಗಳಿದ್ದಂಥ ಸಂದರ್ಭದಲ್ಲಿ ನನಗೆ ಇವತ್ತು ಬೆಳಗ್ಗೆ ನಮ್ಮ ಒಬ್ಬರು ಬುಡುಬುಡಿಕೆಯವರು ಮತ್ತು ಶ್ರೀಲೇಖಾಯತ ಜನಾಂಗದವರು ಅಂತಾರೆ, ಅವರು ಸಿಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ಅವರ ಜೀವನ ಕ್ರಮ ಮತ್ತು ಇದು, ಯಾಕಂದರೆ ಈ ಒಂದು ತಲೆಮಾರು ಮುಗಿದೋದ್ರೆ ನಮ್ಮ ಮುಂದಿನ ಜನಾಂಗಕ್ಕೆ ಈ ಹವ್ಯಾಸಗಳು, ಇದು ಜೀವನ ಕ್ರಮ, ಬುಡುಬುಡಿಕೆಯವರು ಯಾರು ಸಿಗೋದೇ ಇಲ್ಲ ಅನಿಸುತ್ತೆ. ಆ ಒಂದು ನಿಟ್ಟಿನಲ್ಲಿ ಒಂದು ಸಣ್ಣ ಪ್ರಯತ್ನವನ್ನು ಅವ್ರ ಜೊತೆ ಒಂದು ಸಂದರ್ಶನ, ಅವರ ಜೀವನ ಕ್ರಮ, ಅವರ ನಿತ್ಯ ಬದುಕು ಹೇಗಿರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಕ್ಕೋಸ್ಕರ ಅವ್ರನ್ನ ಸಂದರ್ಶನ ಮಾಡೋದಕ್ಕೆ ಕರ್ಕೊಂಡ್ಬಂದಿದ್ದೀವಿ. ಬನ್ನಿ, ಅವ್ರನ್ನೇ ಮಾತಾಡ್ಸೋಣ. ನೋಡಿ ವೀಕ್ಷಕರೇ, ಆ ಒಂದು ಶಬ್ದನೇ ಒಂದು ಆಕರ್ಷಣೀಯವಾಗಿರುತ್ತೆ. ಯಾಕಂದರೆ ಇವರ ಐಡೆಂಟಿಫಿಕೇಶನ್ ಇರೋದೇ ಅದರೊಳಗೆ. ಅದೆಲ್ಲ ಏನು ಅಂತ ಅವ್ರನ್ನೇ ಕೇಳ್ಕೊಳ್ಳೋಣ ಬನ್ನಿ. ಯಜಮಾನ್ರೆ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ರಾಮಯ್ಯ ಅಂತ ಹೇಳಿ, ಬುಡುಬುಡಿಕೆ ರಾಮಯ್ಯ.
ಬುಡುಬುಡಿಕೆ ರಾಮಯ್ಯ ಅಂತಾನೆ ಇದ್ದ. ಯಾವ ಊರು ಸ್ವಾಮಿ ನಿಮ್ದು?
ನಮ್ದು ಯಡಿಯೂರು.
ಯಡಿಯೂರು, ಕುಣಿಗಲ್ ತಾಲೂಕು ಯಡಿಯೂರೇನಾ?
ಹ್ಞೂ, ಕುಣಿಗಲ್ ತಾಲೂಕು, ಯಡಿಯೂರು ಹೋಬಳಿ.
ಹಾಂ. ಮೂಲ ಇಲ್ಲೇ ಇದ್ದೀರಾ?
ನಾವು ಇಲ್ಲೇ ಇರೋದು ಮೂಲಾಧಾರ.
ಎಷ್ಟು ವರ್ಷ ಆಯಿತು ನೀವು ಕುಣಿಗಲ್ ತಾಲೂಕಿಗೆ ಬಂದು?
ನಾವು ಕುಣಿಗಲ್ ತಾಲೂಕು ಬಂದು ಒಂದು 50-55 ವರ್ಷ ಆಗಿದೆ ಸ್ವಾಮಿ.
50 ವರ್ಷ. ನಿಮ್ಮ ತಂದೆಯವರು, ನಿಮ್ಮ ತಾತಂದ್ರು ಎಲ್ಲ ಇದೇ ಕೆಲಸ ಮಾಡ್ತಾ ಇದ್ರು?
ನಮ್ಮ ತಂದೆ, ನಮ್ಮ ತಾತ ಎಲ್ಲ ಫುಲ್ ಇದೇ ಕೆಲಸ ಮಾಡ್ತಾ ಇದ್ರು.
ಹಾಂ.
ಅಂದ್ರೆ ನಮ್ಮ ಇದರಿಂದನೇ ಒಂದು ಕಾಲದಲ್ಲಿ ನಮಗೆ ಜೀವನ ಇದರಿಂದನೇ ನಡೀತಾ ಇತ್ತು.
ಹ್ಮ್.
ಇತ್ತೀಚೆಗೆ ನಮ್ಮ ಮಕ್ಕಳಲ್ಲಿ, ನಮ್ಮ ಮನೇಲಿ ನೀವು ಆಗಲ್ಲ, ಅವಕ್ಕೆ ಗೊತ್ತಿಲ್ಲ.
ಹ್ಮ್.
ಈಗ ಏನಪ್ಪಾ ಅಂದ್ರೆ ನಮ್ಮ ನಿಯಮ ನಾವು ಬಿಡಂಗಿಲ್ಲ ಅಂತ ಹೇಳಿ ನಮ್ಮ ಜೋಳಿಗೆನ ಒಂದು ವರ್ಷಕ್ಕೊಂದು ಸರಿನೋ, ವರ್ಷ 2 ವರ್ಷಕ್ಕೋ ಒಂದ್ಸರಿ ಹಾಕೊಂಡು ಏನೋ ನಮ್ಮ ವೃತ್ತಿ ನಾವು ಮಾಡ್ತೀವಿ.
ಹ್ಮ್. ಈಗ ಕುಣಿಗಲ್ ತಾಲೂಕಲ್ಲಿ ಅಲ್ಲ, ಫಸ್ಟ್ ಯಡಿಯೂರಲ್ಲಿ ಎಷ್ಟು ಜನ ನಿಮ್ಮ ಇವರು ಇದ್ದಾರೆ ಈ ಥರ ಬುಡುಬುಡಿಕೆ ಇದ್ರು?
ಯಾರು ಇಲ್ಲ ಸ್ವಾಮಿ, ನಾನು ಒಬ್ಬ ಬಿಟ್ಟರೆ ನಮ್ಮ ಕ್ಯಾಂಪ್ನಲ್ಲಿ ಯಾರು ಇಲ್ಲ.
ಹಾಂ. ಕುಣಿಗಲ್ ತಾಲೂಕಲ್ಲಿ ನಿಮಗೆ ಗೊತ್ತಿರೋ ಪ್ರಕಾರ?
ಕುಣಿಗಲ್ ತಾಲೂಕಿನಲ್ಲಿ ಒಂದು 4-5 ಜನ ಇದ್ದಾರೆ.
ಹ್ಮ್.
ಇದ್ರು ಅವರು ಹೆಚ್ಚಿಗೆ ಈ ಥರ ಹೋಗಲ್ಲ ಎಲ್ಲುವೆ.
ಹ್ಮ್
ಅಂದರೆ ಒಂದು ಇಬ್ಬರು ಏನೋ ಹೋಯ್ತವ್ರೆ ಅಷ್ಟೇ ಸ್ವಾಮಿ.
ಹ್ಮ್.
ಅದು ಬಿಟ್ಟು
ಏನಕ್ಕೆ ಆ ತರ ಹೋಯ್ತಲ್ಲ ಈಗ?
ಏನಕ್ಕೆ ಹೋಯ್ತಲ್ಲ ಅಂದ್ರೆ ಈಗ ನಮಗೆ ಮಕ್ಕಳಿಗೆ ಗೊತ್ತಿಲ್ಲ.
ಹಾ.
ಈಗೆಲ್ಲ ನಾಜೂಕು ಕಾಲ ಬಂತು, ನಮ್ಮ ಮಾತುಗಳು ಯಾರು ಕೇಳಲ್ಲ.
ಹ್ಮ್ ಹ್ಮ್
ನಮಗೆ ದೇವರಿದ್ದಾನೆ ಜನರಿದ್ದಾನೆ ಅಂತಾರೆ. ನಾವು ಮಧ್ಯರಾತ್ರಿಗಳಿಗೆ ಸಾರ್ಕೊಂಡು ಬರ್ತೀವಿ.
ಹ್ಮ್
ಈ ಹಾಲಕ್ಕಿ ನುಡಿದ್ರಿಂದ ನಿಜಾಂಶ ಮೂರು ವಾಕ್ಯ ಹೇಳ್ತೀವಿ, ನಮ್ಮ ಮಾತು ಅವ್ರು ಕೇಳೋದಿಲ್ಲ.
ಹ್ಮ್
ಅವ್ರು ಕೇಳಲ್ಲ ಅಂದ್ಬಿಟ್ಟು ನಾವು ಅವ್ರಿಗೆ ಬೈಕೊಳ್ಳೋಂಗೂ ಇಲ್ಲ, ಮತ್ತೆ ಏನು ಮಾಡಂಗಿಲ್ಲ.
ಹ್ಮ್.
ನಿಮ್ಮ ಇಷ್ಟ ನಿಮ್ಮ ಹಣೆ ಬಾರ ಅಂದ್ಬಿಟ್ಟು ಅವ್ರು ಕೊಟ್ಟಿದ್ದು ಈಸ್ಕೊಂಡು ಬರೋದು.
ಹೌದು.
ನಮ್ಮ ಇಷ್ಟು ಬಿಟ್ಟರೆ ನಮಗೆ ಇನ್ನೇನು ಮತ್ತೆ ಒಂದು ಮುಗಿದೊಂದು ಅವು ಇವು ನಮ್ಗೆ ಬರೋದಿಲ್ಲ.
ಹ್ಮ್
ಅವು ನಮ್ಗೇನಪ್ಪ ಅಂದ್ರೆ ನಾವು ಮಶಾನದಲ್ಲಿ ಸಾರಬೇಕು, ನಮ್ಮ ಕರ್ತವ್ಯ ಐತಿ, ನಾವು ಸಾರ್ಕೊಂಡು ಬರ್ತೀವಿ.
ಹ್ಮ್. ನೀವು ಇದನ್ನ ಮಾಡ್ಲೇಬೇಕು ವೃತ್ತಿ.
ಮಾಡಲೇಬೇಕು, ನಮ್ಮ ವೃತ್ತಿ ನಾವು ಮಾಡಲೇಬೇಕು.
ಹ್ಮ್. ಈಗ ನಿರಂತರವಾಗಿ ಮಾಡದೇ ಇದ್ರು ಅವಾಗ ಅವಾಗ ಮಾಡ್ತಾ ಇರ್ತೀವಿ.
ಅವಾಗ ಅವಾಗ ಮಾಡ್ತೀವಿ, ಈಗ ಕಂಟಿನ್ಯೂ ಮಾಡಲ್ಲ ನಾವು, ಅವಾಗ ಅವಾಗ ಒಂದೊಂದು ಸರಿ ಮಾಡ್ಕೊಂತೀವಿ.
ಹಾ. ಮೊದ್ಲು ನಿತ್ಯ ಇದೇ ಕಾಯಕ ಇತ್ತ?
ನಮ್ದು ಇದೇ ಕಾಯಕ.
ಬೇರೆ ಬೇರೆ ಊರುಗಳಿಗೆಲ್ಲ ಹೋಗ್ತಾ ಇದ್ರಿ.
ಬೇರೆ ಬೇರೆ ಊರುಗಳಿಗೆ ಒಂದು ಊರಲ್ಲಿ ಇದ್ದು 3 ದಿನ 4 ದಿನ ಹಿಂಗೆ ಮಕ್ಕಳ ಮರಿ ಸಾಕಕ್ಕೆ ಬಡತನ ತುಂಬಾಗ ನಾವೇನ್ ಮಾಡ್ತಿದ್ವಿ, ಹಳ್ಳಳ್ಳಿ ಮೇಲೆ ಹಳ್ಳಳ್ಳಿ ಮೇಲೆ ಭಿಕ್ಷೆ ಮಾಡ್ಕೊಂಡು ಬರ್ತಿದ್ವು ಸ್ವಾಮಿ.
ಹ್ಮ್ ಹ್ಮ್ ಹ್ಮ್. ಹಾ
ಅದು ತಂದಿ ನಮ್ಮ ಮಕ್ಕಳಿಗೆ ಸಾಕ್ತಿದ್ದು.
ಹಾ.
ಈಗ ಆ ಕಾಲ ಈಗ ಬಂದಿಲ್ಲ, ಈಗೆಲ್ಲ ಕಲಿಯುಗದ ಕಾಲ ಬಂತು. ಮಕ್ಕಳೆಲ್ಲ ಏನೇನೋ ಅಂತ ಇಂಥ ವ್ಯಾಪಾರಗಳು ಮಾಡಿ ಇಲ್ಲ ಇಲ್ಲ, ಅವ್ರಿಗೆ ಇದೇನಂತ ಗೊತ್ತೇ ಇಲ್ಲ, ತಿಳುವಳಿಕೆನೂ ಇಲ್ಲ.
ನಿಮ್ಮ ಮಕ್ಕಳಿಗೆ ಆಸಕ್ತಿ ಇಲ್ಲ?
ನಮ್ಮ ಕೈಲಿ ಮುಟ್ಟಿದ್ರೆ ಮಡ್ಗಪ್ಪ ಮುಟ್ಟಿ ನಾಚಿಕೆ ಆಯ್ತವ ಅಂತಾರೆ.
ಹ್ಮ್ ಹ್ಮ್.
ಹೆಚ್ಚಿನ ಹೇಳಂಗಿಲ್ಲ ನಾವು.
ಹಾ, ಅವರೆಲ್ಲ ಓದ್ತಾ ಇದ್ದಾರಾ?
ಆ ಕೆಲವು ಜನ ಓದೋರು ಸ್ವಾಮಿ, ನಮ್ಮ ಮಕ್ಕಳು ಓದೋರು ಅಂದ್ರೆ ಮಾಮೂಲಿ ಓದ್ಕೊಂಡು ಒಂದು 8ನೇ ಕ್ಲಾಸು 7ನೇ ಕ್ಲಾಸ್ ಹಿಂಗೆ ಓದ್ಕೊಂಡು, ಆಗ ಬಡತನ ಓದ್ಸಕ್ ಆಗಿಲ್ಲ ನಮ್ಮ ಕೈಲಿ, ನಮ್ಗೆ ಗೊತ್ತೇ ಇರಲಿಲ್ಲ ಅದು.
ಓದಿದಾರಾ? ಹಾ ಹಾ. ಹೌದು. ಅಲ್ಲ, ಆಮೇಲೆ ಒಂದೇ ಕಡೆ ಇರಲ್ವಲ್ಲ ನೀವು?
ನಾವು ಒಂದ್ ಕಡೆ ಇದ್ರೆ ಸ್ಕೂಲಲ್ಲಿ ಕೊಡ್ತಾರೆ, ಆ ಊರಲ್ಲಿ 4 ಈ ಊರಲ್ಲಿ 4 ಇದ್ದಾಗ ನಮ್ಗೆ ಯಾರೋ ಈ ಸ್ಕೂಲ್ಗೆ ಸೇರಿಸ್ಕೊಳ್ಳೋದು ಹೆಚ್ಚಿಗೆ.
ಹ್ಮ್. ಹ್ಮ್. ಈಗ
ಅದರಿಂದ ಆ ಮಕ್ಕಳಿಗೆ ಸುಮಾರು ಓದ್ಕೊಂಡು ಏನೋ ವ್ಯಾಪಾರ ಮಾಡಿ ಅವ್ರ ಹೆಂಡತಿ ಮಕ್ಕಳ ಜೀವನಕ್ಕೆ ಅವ್ರು ಮಾಡ್ಕೊಂತವ್ರು.
ಮಧ್ಯಮ ವರ್ಗ ಅದು ವ್ಯಾಪಾರ ಕೂಲಿ ನಾಲಿ ಮಾಡ್ಕೊಂಡು ಇದ್ ಮಾಡ್ತಾರೆ, ಈ ವೃತ್ತಿ ಮಾಡ್ತಾ ಇಲ್ಲ.
ಹಾ, ಮಾಡ್ಕೊಂಡು ಅವರು ಮಾಡ್ತಾ ಇಲ್ಲ. ಇದು ನೆನ್ಪಲೆಗೆ ಲಾಸ್ಟ್ ಇದು.
ಹ್ಮ್. ಈಗ ನಿಮ್ ತಲೆ ಆದ್ಮೇಲೆ ನಿಮ್ ಮಕ್ಕಳು ಯಾರು ಪದ್ಧತಿ ಮುಂದುವರ್ಸ್ಕೊಂಡೋಗಂತ ಪರಿಸ್ಥಿತಿನಲ್ಲಿ ಇಲ್ಲ.
ಇಲ್ಲ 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 ಇಲ್ಲ.
ನೀವು ಅವ್ರಿಗೆ ಹೇಳಿಲ್ವಾ, ಇಲ್ಲಪ್ಪ ನಮ್ಮ ಪದ್ಧತಿ ಮೂಲ ಪದ್ಧತಿ ಇದು ಮಾಡ್ಬೇಕು ಅಂತ?
ಹೇಳಿದ್ರು ನೀನು ಮಾಡಿ ಮನೆ ಕಟ್ಟಿ ಸಾಕು, ನಾವು ಮಾಡಕ್ಕಿಲ್ಲ, ನಮ್ಮ ಊರಲ್ಲಿ ನಾಚೆ ಆಯ್ತದೆ ಅಂತ.
ಹಾ. ಮನೆ ಇದೆಯಾ?
ಮನೆ ಇದೆ ಸ್ವಾಮಿ, ಗೌರ್ಮೆಂಟ್ ಕೊಟ್ಟಿರೋ ಮನೆ.
ಹೌದು. ಜಮೀನೇನು ಮಾಡಿಲ್ಲ ನೀವು?
ಜಮೀನಿಲ್ಲ ಸ್ವಾಮಿ, ನಮಗೆ ಜಮೀನು ಸಿಗ್ಲಿಲ್ಲ, ನಾವು ಮಾಡಲಿಲ್ಲ.
ಹಾ. ಮತ್ತೆ ಈ ಆಧಾರ್ ಕಾರ್ಡು ಇವೆಲ್ಲ ಇದಾವೆ, ವೋಟ್ ಲಿಸ್ಟು.
ಆಧಾರ್ ಕಾರ್ಡ್ ಇದೆ, ಆಧಾರ್ ಕಾರ್ಡು, ವೋಟ್ ಲಿಸ್ಟು
ಸರ್ಕಾರದಿಂದ ನಿಮ್ಗೆ ಈ ವೃತ್ತಿ ಮಾಡ್ತಿದ್ದೀರಿ ಅಂತ ಯಾವುದೇ ಒಂದು ಇದಿಲ್ಲ, ಸವಲತ್ತಿಲ್ಲ.
ಎಲ್ಲಿ ನಾವು ಡೈಲಿ ಹೋಯ್ತಾ ಇಲ್ಲ, ಅವ್ರು ಕೇಳಕ್ ನಮಗೆ ಪದ್ಧತಿ
ಹಾ. ಅಲ್ಲ, ಸರ್ಕಾರದಲ್ಲಿ ಅವಕಾಶ ಇದೆಯಾ ಅಂತ ಇರ್ಬೋದಲ್ವಾ?
ಇರ್ಬೋದು ಏನೋ, ಇನ್ನೇನೋ ನಾವೇನೋ ಹೆಚ್ಚಿಗೆ ಹೋಗಂಗಿಲ್ಲ ಏನಿಲ್ಲ, ಎಲ್ಲೋ ಅಪರೂಪಕ್ಕೆ ಆಗ್ತೀವಲ್ಲ, ಇರ್ಬೋದು, ಸರ್ಕಾರಕ್ಕೆ ಹೋಗಿರ್ಬೋದು.
ಹಾ.
ಅಂದ್ರೆ ಕಾನೂನು ಏನಪ್ಪ ಅಂದ್ರೆ ಹಿಂಗೆ ಮನೆ ಮನೆಗೆ ಹೋಗಿ ಭಿಕ್ಷೆ ಮಾಡಬಾರ್ದು ಅಂತ ಅವ್ರ ಕಾನೂನು ಇದೆ.
ಹ್ಮ್.
ನಮ್ಮಲ್ಲಿ ಏನಪ್ಪ ಅಂದ್ರೆ ನಾವು ವರ್ಷಕ್ಕೊಂದು ವೃತ್ತಿ ಅದು ಮಾಡೋ ಗಂಟ ನಮ್ಮ ಹೊಟ್ಟೆ ತುಂಬೋದು.
ಹೌದು.
ನಾವು ಡೈಲಿ ಏನು ಹೋಗಲ್ಲ, ಎಲ್ಲೋ ಒಂದು ದಿನ ಹೋಗ್ತೀವಿ.
ಹ್ಮ್.
ಅದರಿಂದ ನಮಗೆ ಹೊಟ್ಟೆ ಪಾಡು. ಅದಕ್ಕೆ ಮಾಡಲೇ ಇದ್ರೆ ನಮ್ಮ ಅಪ್ಪ ಮಾಡಿದ್ರು ಇದು, ಅದು ನಮ್ಮ ಅಪ್ಪ ಹೋದಾಗ್ಲಿಂದ ನಾವು ಕೆಲಸ ಮಾಡ್ತಾ ಇದ್ವಿ. ನಾವು ಹೋದ್ಮೇಲೆ ನಮ್ಮ ಮಕ್ಕಳು ಮಾಡಲ್ಲ.
ಹೌದು. ಈಗ ಇದನ್ ಬಿಟ್ಟು ನೀವು ಬೇರೆ ಉದ್ಯೋಗ ಏನ್ ಮಾಡ್ತೀರಿ ಹೊಟ್ಟೆಪಾಡಿಗೆ?
ನಾವು ಇದನ್ನ ಬಿಟ್ಟು ಬೇರೆ ಉದ್ಯೋಗ ಅಂದ್ರೆ ಏನಿಲ್ಲ ಸ್ವಾಮಿ. ನಾವು ಇನ್ನೊಂದು ಉದ್ಯೋಗ ಮಾಡ್ತೀವಿ, ಏನು ಗೊತ್ತಾ? ಈ ಹಾರ್ಮೋನಿಯಂ ಅಂತಾರೆ ನೋಡಿ, ಅದನ್ನ ನಾವು ಕಥೆಗಳಿಗೆ, ಸ್ವಾಮಿ ಕಥೆಗಳಿಗೆ ನುಡ್ಸೋಕೆ ಹೋಗ್ತೀವಿ ಅಷ್ಟೇ.
ಹಾ. ಹ್ಮ್ ಹ್ಮ್
ಅದು ಬಿಟ್ಟರೆ ಇನ್ನು ಬೇರೆ ಯಾವುದೂ ಇಲ್ಲ.
ಹ್ಮ್. ಈಗ ಗೇಮೆ ಮಾಡೋದಕ್ಕೆ ಜಮೀನಿಲ್ಲ,
ಇಲ್ಲ,
ಇದೇ ವೃತ್ತಿ.
ಇದೇ
ಇದಕ್ಕೆ ಈ ಬುಡುಬುಡಿಕೆ ವೃತ್ತಿಗೆ ನಿಮಗೆ ಏನು ನೀತಿ ನಿಯಮಗಳು ಏನಿದೆ?
ನಮಗೆ ನೀತಿ ನಿಯಮ ಅಂತ ಹೇಳಿದ್ರೆ ಸ್ವಾಮಿ, ನಾವು ನೀತಿ ನಿಯಮ ಅಂದ್ರೆ ಮೊದ್ಲಿಗೆ ಸಾರ್ತಿದ್ವಲ್ಲ, ಅದು ನೀತಿ ನಿಯಮ ಅಂದ್ರೆ.
ಹಾ. ಹ್ಮ್.
ಹುಟ್ಟು ನಿರ್ಮಾಣದಲ್ಲಿ ಹೋಗೋದು, ಒಂದು ತಿಪ್ಪಿ ಮೇಲೆ ಕುತ್ಕೊಳ್ಳೋದು.
ಹ್ಮ್.
ಅವಾಗ ಪಕ್ಷಿ ನುಡಿತಿತ್ತು ಹಾಲು ಹೊಕ್ಕಿ ಅಂತ ಹೇಳಿ.
ಹ್ಮ್.
ಆ ಹಾಲು ಹೊಕ್ಕಿ ನುಡಿದಾಗ ಮಾತ್ರ ನಾವು ಹೋಗ್ತಿದ್ವು. ನಾವು ಹಾಲು ಹೊಕ್ಕಿ ಅಂತೀವಿ, ಅದು ಗೂಬೆ. ಅರ್ಥವಾಯ್ತಾ?
ಗೂಬೆ.
ಹಾ ನೋಡಿ ಸ್ವಾಮಿ, ಅದನ್ನು ಕೂಗಿದಾಗ ನಾವು ಹೋಯ್ತದೆ.
ಹಾ.
ಯಾವ ಊರಲ್ಲಿ ಏನಾಯ್ತದೆ, ಯಾವ ದಿಕ್ಕಿನಲ್ಲಿ ಕೇಡಾಯ್ತದೆ, ಒಳ್ಳೇದಾಯ್ತದೆ, ಹಿಂಗೆ ಯಾರಿಗೆ ಹೊಡೆದಾಟ ಬರ್ತದೆ, ಕಿತ್ತಾಟ ಬರ್ತದೆ, ಅದನ್ನ ನಾವು ಪುಟ್ಟಪೂರ್ವವಾಗಿ ನಿಜವಾಗಿ ಹೇಳ್ಬಿಡ್ತಿದ್ದು.
ಹ್ಮ್. ಹ್ಮ್.
ಅದು ಹೇಳಿದ್ರು ಅವ್ರು ಕೇಳಂಗಿಲ್ಲ.
ಕೇಳಂಗಿಲ್ಲ.
ಆದ್ಮೇಲೆ ಅಯ್ಯೋ ಈ ಬುಡುಬುಡ್ಕೇರ್ ಬಂದು ಹಿಂಗೆ ಹೇಳಿದ್ರೆ ಹಿಂಗೆ ಆಗೋಯ್ತು ಅನ್ನೋರು, ಹಿಂಗಾಗೋಯ್ತು ಅನ್ನೋರು.
ಹಾ.
ಕೆಲವು ಜನ ಬುಡುಬುಡ್ಕೇರ್ ಮಾತು ಸತ್ಯ ಆಯ್ತು ಅಂತ ಹಿಂಗೆ ನಂಬ್ಕೊಡೋರು.
ಹ್ಮ್.
ಈಗ ಏನಪ್ಪಾ ಅಂದ್ರೆ ಅವೆಲ್ಲ ಬಿಟ್ಬಿಟ್ಟು ಸ್ವಾಮಿ, ಅವು ಯಾವೂ ನಾವು ಮಾಡ್ತಾ ಇಲ್ಲ.
ಈಗ ನಾವು ಕೇಳಿರೋ ಪ್ರಕಾರ ಕಲ್ಲು ನೀರು ಕರಗವತ್ತು ಅಂತ ಹೇಳ್ತಿದ್ರು ಆಗ 2 ಗಂಟೆ ಟೈಮ್.
ಅದೇ 2 ಗಂಟೆ ಟೈಮ್.
ನೀವು ಆ ಟೈಮಲ್ಲಿ ಹುಟ್ಟು ನಿರ್ಮಾಣದಲ್ಲಿ ಇರ್ತೀರಿ.
ಹೌದೌದು, ಆ ಕಾಲದಲ್ಲಿ ಇದ್ದು ಈ ಕಾಲದಲ್ಲಿ ಹುಟ್ಟು ನಿರ್ಮಾಣ ಮಾಡೋದಲ್ಲ.
ಅಲ್ಲ ಅಲ್ಲ, ಅದೇನೆ ನಿಮ್ ತಂದೆಯವರು ನೀವು ಮಾಡಿದ್ದೀರಾ ಅದು?
ಹಾ, ಅದು ನಾವು ನಮ್ಮ ತಂದೆ ಜೊತೆ ಮಾಡಿದ್ವಿ.
ಹಾ ಹಾ. ಈಗ ಅದೆಲ್ಲ ಇಲ್ಲ.
ಹಾ,
ಆಮೇಲೆ ನೀವು ಊರೊಳಗೆ ನುಡಿಸ್ಕೊಂಡು ಬರ್ತಾ ಇದ್ರಿ. ನಾವು ಬೆಳಗಿನ ಜಾವ ಒಂದೊಂದ್ಸಲ ನಮ್ಗೆ ಕನಸು ಬಿದ್ದಂಗೆ ಬಿದ್ಬಿಟ್ಟು ದಕ್ಕಂತೆ ಎದ್ದು ಕುತ್ಕೊಂಡ್ಬಿಡ್ತಾ ಇದ್ವಿ.
ಅದು ರಿಯಲ್ ಆಗಿ ನಮ್ಮನ್ನು ನೋಡಬಾರ್ದು, ಅದು ದೃಷ್ಟಿ ಇದಾಯ್ತದೆ ಕಣ್ಣ ದೃಷ್ಟಿಗೆ.
ನೋಡಂಗಿಲ್ವಾ? ಹಾ. ಯಾರು ಬರ್ತಾ ಇರ್ಲಿಲ್ಲ ನಿಮ್ಗೆ ಯಾರು?
ನೋಡಕ್ ಬರ್ತಾ ಇರಲ್ಲ ಯಾರು, ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ.
ಹಾ. ಸ್ವಲ್ಪ ಭಯದಲ್ಲಿ ಮಾಡೋದು.
ಇವು ಅವಾಗ ಹಿಂದಿನ ಕಾಲ ಜನ ಸ್ವಲ್ಪ ಭಯ ಇತ್ತು. ಬುಡುಬುಡಿಕೆಯರು ಅಂದ್ರೆ ಸಾಕು ಹೆದರ್ಕೊಳ್ಳೋರು.
ಹ್ಮ್.
ಈಗ ಬುಡುಬುಡಿಕೆಯರು ಅಂದ್ರೆ ಹೆದರ್ಕೊಳ್ಳಲ್ಲ, ಏನೂ ಇಲ್ಲ, ಸುಮ್ಮನೆ ಬ್ಯಾಟ್ರಿ ಹಾಕೊಂಡು ಹಿಂಗೆ ನೋಡ್ತಾರೆ.
ಹಾ. ಈಗ ಅದೇ ನೀವು ಬೆಳಗಿನ ಜಾವ ಬಂದ್ರೆ ಯಾರು ಬರಲ್ಲ. ಈಗ ಬಂದಂತ ಸಂದರ್ಭದಲ್ಲಿ ಹಿಂಗ್ ಕುತ್ಕೊಂಡು ಮಾತಾಡ್ತಿದೀವಿ, ಯಾರು ಭಿಕ್ಷೆ ಕೇಳಿದ್ರು ಕೊಡ್ತಾರೆ, ಇಲ್ದೇ ಇದ್ರೆ ಇಲ್ಲ.
ಇದು ಇಲ್ಲ ಅಂತಾರೆ. ಹಾ,
ಹಾ. ಆಗ ನೀವು ಬೆಳಗಿನ ಜಾವ ಬಂದ್ರೆ ಯಾರು ಅಡ್ಡ ಬರ್ತಿರ್ಲಿಲ್ಲ.
ಬರ್ತಿರ್ಲಿಲ್ಲ.
ಹ್ಮ್.
ಹಂಗಾಗಿ ನಾವು ಈಗ ನೋಡಿ
ಅದು ಆ ಭಾಷೆ ಅರ್ಥ ಆಗದ ನಿಮ್ಗೆ? ಇಲ್ಲ ಅದು ಯಾವ ತರ ಆ ಭಾಷೆ?
ಭಾಷೆ ಭಾಷೆ ಆ ಭಾಷೆ ಅದರ ಭಾಷೆ ಮಾತ್ರ ನಮಗೆ ಅರ್ಥ ಆಗೋದು, ಮತ್ತೆ ಬೇರೆ ಭಾಷೆ ನಮ್ಗೆ ಅರ್ಥ ಆಗೋದಿಲ್ಲ.
ಹ್ಮ್. ಅದು ಎಲ್ಲ ಒಂದಷ್ಟು ಜನರಲ್ ಆಗಿ ಎಲ್ಲಾರ್ಗು ಅನ್ವಯಿಸಂಗೆ ಭವಿಷ್ಯ ಹೇಳ್ತಿದ್ರಿ.
ಹ್ಮ್,
ಕೆಲವು ಮನೆಗಳ ಹತ್ರ ನಿಂತ್ಕೊಂಡು ಹೇಳ್ತಾ ಇದ್ರಿ.
ಈಗ ಮನೆಗಳಂದ್ರೆ ಆ ಮನೆಗೆ ಗ್ರಾಚಾರ ಇರೋ ಮನೆಗೆ ಮಾತ್ರ ಅದು ಪಕ್ಷಿ ತೋರಿಸ್ತಿತ್ತು ನಮ್ಗೆ, ದಿಕ್ಕು ಮೂಲೆ ಬಾಕ್ಲು ಅಲ್ಲಿ ಮಾತ್ರ ಹೇಳ್ತಿತ್ತು.
ಹಾ. ಹ್ಮ್.
ಅವ್ರ ಮನೆಗೂ ಹೋಗಿ ಎಲ್ಲ ಹೇಳ್ತಿದ್ರು, ಈ ತರ ಆಯ್ತದೆ, ಈ ತರ ನೋಡ್ಕೊಳ್ಳಿ, ಎಚ್ಚರಿಸ್ಕೊಳ್ಳಿ ಅಂತ ಹೇಳ್ತಿದ್ರು.
ಹೌದು. ಹ್ಮ್. ಹ್ಮ್.
ಅವರು ತಿರಸ್ಕಾರ ಮಾಡಿ ಕಳಿಸಿದ್ರೆ ಕಳಿಸ್ಬೋದು, ಇಲ್ಲ ಏನು ಪಾಪ ಪರಿಹಾರ ಮಾಡಿ ಹೋಗಪ್ಪ ಅಂದ್ರೆ ಅವ್ರ ಧರ್ಮ ಅದಕ್ಕೆ.
ಹ್ಮ್. ನೀವೇನು ಅವ್ರ ಕಡೆಯಿಂದ ಈ ಏನು ಬೇಕು ನಮ್ಗೆ ಏನು ಬೇಡಿಕೆ ಇಡ್ತಿರ್ಲಿಲ್ಲ ನೀವು?
ಹಾ, ಇಲ್ಲ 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 ಇಲ್ಲ, ಅದೆಲ್ಲ ನಮ್ಮ ದುರಾಸೆಯನ್ನು ಮಾಡ್ತಿರಲ್ಲ, ನಮ್ಮ ಬೇಡಿಕೆ ಇರಲ್ಲ. ನಮ್ಗೆ ಆ ಕಾಲದಲ್ಲಿ ಏನಪ್ಪಾ ಅಂದ್ರೆ ಒಂದು ಅಚ್ಚರ ಅಕ್ಕಿ ಕೊಟ್ರೆ ಮಕ್ಕಳಿಗೆ ಒಪ್ಪೋದು ಗಂಜಿ ಆಯ್ತದಲ್ಲ, ಅದು ಆಸೆ ಇರೋದು ನಮ್ಗೆ ಅಷ್ಟೇ.
ಹ್ಮ್. ವಸ್ತ್ರ ಕೇಳ್ತಿದ್ರಿ.
ಹಾ, ಒಂದು ಬಟ್ಟೆ ಕೊಡಿ ಅನ್ನೋ, ಅವಾಗ ಬಟ್ಟೆನೋ ನಮ್ಗೆ ಬರಗಾಲ, ಒಂದು ಬಟ್ಟೆನೋ ಒಂದು ನಿಕ್ಕರೋ ಒಂದು ಯಾವುದೋ ಒಂದು ಶರ್ಟೋ ಪಂಚನೋ ಸೀರೆನೋ ಕೇಳ್ತಿದ್ದು.
ಹೌದು ಹೌದು. ಹ್ಮ್. ಹ್ಮ್.
ಈಗ ನಾವು ಬಟ್ಟೆನೂ ಕೇಳಂಗಿಲ್ಲ, ಯಾವುದು ನಾವು ಮುಟ್ಟೋದಿಲ್ಲ ಈಗ.
ನೋಡಿ, ಇಷ್ಟು ಸಿಕ್ಕಿ ಈಗಿನ ಕಾಲದಲ್ಲಿ ಏನಾಗಿದೆ ಅಂದ್ರೆ ಅದು ಪರಿಹಾರಕ್ಕೇನೆ ಲಕ್ಷಾಂತರ ರೂಪಾಯಿ ಕೇಳ್ತಾರೆ.
ಕೇಳ್ತಾರೆ
ನೀವು ಅಷ್ಟೆಲ್ಲ ಸಮಸ್ಯೆ ಹೇಳಿ ಅದು ಪರಿಹಾರನೂ ಹೇಳಿದ್ರು ನೀವು ಕೇಳ್ತಾ ಇದ್ದಿದ್ದು ಒಂದು ಅಚ್ಚರಕ್ಕಿ, ಒಂದು ವಸ್ತ್ರ, ಇಷ್ಟೇ ಕೇಳ್ತಾ ಇದ್ದಿದ್ದು.
ಅಷ್ಟೇ. ಅದು ಕಾಸು ಕೊಟ್ಟರು ಅವಾಗೇನೋ 1 ರೂಪಾಯಿ 8 ಆಣಿ 20 ಪೈಸಾ ಅಂದ್ರೆ ಕೊಟ್ಟರೆ ಒಂದು ಟೀ ಕೊಡಿ ಸ್ವಾಮಿ, 1 ರೂಪಾಯಿನೋ 2 ರೂಪಾಯಿ ಅಂತ ಕೇಳ್ತಿದ್ದು.
ಹಾ.
ಅದು ಇರೋರು ಕೊಡ್ತಿದ್ರು, ಇಲ್ಲ ಆದ್ರೆ ಇಲ್ಲ ಅಂತಿದ್ರು
ಹೌದು, ಕೆಲವರು ಎದುರುಕೊಂಡು ನೀನೇನು ಹೇಳ್ಬೇಡ ಮುಂದೆ ಹೋಗು ಅನ್ನೋರು.
ಹೋಗನ್ನೋರು.
ಹ್ಮ್. ಆ ಒಂದು ನಾಲ್ಕು ಚೌಕದ ಮಧ್ಯದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ರಂತಲ್ವಾ ಇದು ಬೇರೆ.
ಹಾ ಹೌದೌದು, ಹೆಬ್ಬಾಕ್ಲಲ್ಲಿ ಊರು ಹೆಬ್ಬಾಕ್ಲಲ್ಲಿ ಮುಂದೆ ಚೌಕಟ್ಟಿನಲ್ಲಿ ನಿಂತ್ಕೊಂಡು ಹೇಳ್ತಿದ್ದು.
ಹಾ. ಹ್ಮ್.
ಅದನ್ನ ಆಗಾಗ ನಾವು ಹೇಳ್ತಿರಲ್ಲ, ಅಮಾಸೆ ಹುಣ್ಣಿಮೆಯಲ್ಲಿ, ಅಮಾಸೆ ಹುಣ್ಣಿಮೆಯಲ್ಲಿ ಆ ಊರಲ್ಲಿ ಯಾವ ದಿಕ್ಕು ಯಾವ ಮೂಲೆ ಅಂತ ಹೇಳಿದಾಗ ಮಾತ್ರ ನಾವು ಆ ಊರಲ್ಲಿ ತಂದ್ಕೊಂಡು ಹೋಗಿ, ಬರೀ ಗಂಡಸರುಗಳೇ ಹೋಗಿ ತಂದ್ಕೊಂಡು ಅಲ್ಲಿ ಆ ಊರು ಸಾರ್ಬಿಟ್ಟು ಬರ್ತಿದ್ದು.
ಹ್ಮ್. ಹ್ಮ್. ಹ್ಮ್.
ಒಂದಿನ 2 ದಿನ, ಮೂರನೇ ದಿನಕ್ಕೆ ಬಂದ್ಬಿಡ್ತಿದ್ದು.
ಈಗ ಆ ಪಕ್ಷಿ ನುಡಿತೈತೆ ಅಂತ ನಿಮ್ಗೆ ಯಾಕೆ ಗೊತ್ತಾಗ್ತಾ ಇತ್ತು ಆ ವೇಳೆಗೆ ಹೋಗ್ಬೇಕು ಅನ್ನೋದು?
ಆ ವೇಳೆಗಂದ್ರೆ ನಮ್ಮ ಕನಸು ಆ ಕೆಮ್ಮಿಗೆ ಒಂಥರ ನಮ್ಗೆ ಎದೆಯ ಮೇಲೆ ತುಳಿದಂಗೆ ಅದು ನಮ್ಗೆ ಎಬ್ರಿಸಿದಾಗ ನಾವು ಎದ್ದಿ ಅದನ್ನು ಯೋಚನೆ ಮಾಡಿ, ಅವಾಗ ತಣ್ಣೀರಿನಲ್ಲಿ ಸ್ನಾನ ಮಾಡಿ, ಅದು ಯಾವ ನೀರಾರ ಸಿಗಲಿ ಸ್ನಾನ ಮಾಡಿ ತಿಪ್ಪಿ ಮೇಲೆ ಕುತ್ಕೊಂಡು ನಾವು ಜಪ ಮಾಡಿ ನಮ್ಮ ದೇವರಿಗೆಲ್ಲ ಹರಕೆ ಕಟ್ಕೊಂಡು, ನಮಗೂ ಭಯ, ನಾವು ಮಶಾನದಲ್ಲಿ ತಿರುಗಬೇಕಲ್ಲ ಸ್ವಾಮಿ, ಭಯ ಇದ್ರೂ ನಾವು ಜನ್ಮ ಗಟ್ಟಿ ಹಿಡ್ಕೊಂಡು ನಾವು ಊರೊಳಗೆ ಬಂದು ಸಾರ್ತಿದ್ವು.
ಹಾ. ಹ್ಮ್. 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 ಹೌದು. ಹ್ಮ್. ಹ್ಮ್.
ಆ ಸಾರಿದಾಗ ಆ ಸಾರ್ಬಿಟ್ಟು ನಾವು ಶಿವ ಅಂತ ಬಂದು 3 ಗಂಟೆಗೆ ಮನೆಗೆ ಕುಂತಿದ್ದು.
ಹ್ಮ್. ಹ್ಮ್.
ಬೆಳಿಗ್ಗೆ ಎದ್ದು 6, 6:30ಗೆ ಹೋಗಿ 7 ಗಂಟೆಗೆ ಊರೊಳಗೆ ಭಿಕ್ಷೆ ಮಾಡ್ತಿದ್ವಿ.
ಭಿಕ್ಷೆ ಮಾಡ್ತೀವಿ. ಆ ಮುಂದೆ ಈ ತರದ್ದು ಸಿಗಲ್ಲ. ಈ ಆಧುನಿಕ ಭವಿಷ್ಯಗಳು ಅವು ಇವು ಬಂದು ನಿಮ್ಗೆ ಮುಂದೆ ಯಾರು ಕೆಲಸ ಇಲ್ದಂಗ ಆಗ್ತದೆ ನಿಮ್ಗೆ.
ಹಾಂ ಅಷ್ಟೇ.
ಹಾ.
ಮುಂದೆ ಈ ಇಷ್ಟಕ್ಕೆ ತೀರೋಯ್ತು ಸ್ವಾಮಿ,
ಇಷ್ಟಕ್ಕೆ ನಿಮ್ಮ ತಲೆಮಾರಿಗೆ ತೀರ್ತು.
ತೀರೋಯ್ತು.
ಹಾ.
ಇನ್ನು ಇದು ನಮ್ಮೂರು ಕಸ ಮಾಡ್ತಾ ಇದ್ರು, ಇದು ಮಡಿಗೆ ಇಲ್ಲ, ಅಡ್ರೆಸ್ಸು ಇಲ್ಲ. ಇವು ಈ ಬುಡುಬುಡಿಕೆ ಅನ್ನೋದು ಅಡ್ರೆಸ್ ಇಲ್ಲ.
ಹಾ. ಇದನ್ನ ನೀವೇ ಮಾಡ್ಕೊಂತೀರಾ ಇಲ್ಲ?
ಅವ್ರು ನಾವೇ ಮಾಡ್ಕೊಳ್ಳೋದು, ನಾವೇ ಮಾಡ್ಕೊಂತೀವಿ.
ಹಾ. ಹ್ಮ್.
ಕೆಲವು ಏನು ಇಲ್ದಿದ್ರೆ ಏನ್ ಮಾಡ್ತಾರೆ, ಬಿಲ್ಪತ್ರೆ ಕಾಯಿ ಐತಲ್ಲ ಅದನ್ನ ಕಟ್ ಮಾಡಿ ಮಾಡ್ಕೊಂತಾರೆ.
ಹಾ ಹಾ. ಹ್ಮ್.
ಹಿಂಗೆ ಮರದಲ್ಲಿ ಮಾಡೋರು ನಾವು ಕಸಬು ಕಲ್ತಿರೋ ಮರದಲ್ಲಿ ಮಾಡ್ಕೊಂತೀವಿ.
ಹ್ಮ್.
ಇದನ್ನ ಮಾತ್ರ ಹೀರಕ್ಕಿ ಚರ್ಮ.
ಹಿರೇಕಿದ.
ಹಾ,
ಹಾ.
ಇದಿಷ್ಟೇ ಚಿಕ್ಕದು ಮಾಡ್ಕೊಂಡಿರೋದ್ರಿಂದ ಇದನ್ನ ಬುಡುಬುಡಿಕೆ.
ಹಾಂ,
ಈ ಶಿವನ ಕೈನಲ್ಲಿ ಇರುತ್ತಲ್ಲ ಅದು ಡಮರುಗ.
ಅದು ಇದು ಡಮಾರುಗ.
ನಿಮ್ಮ ಮೂಲ ದೇವರು ಶಿವನೇನಾ?
ಹಾ, ಶಿವ ನಮಗೆ ಇದು ಕೃಷ್ಣನ ಬಾಣ ಅಂತ ನಮಗೆ ಕೃಷ್ಣಂದು.
ಹಾ ಹಾ, ಇದ್ರ ಬಗ್ಗೆ ಹೇಳಿ ನೀವು.
ಶಿವನ್ ತವ ಕೃಷ್ಣ ಇಸ್ಕೊಂಡು ಕೃಷ್ಣ ತಂದು ನಮಗೆ ಕೊಟ್ಟಿದ್ದು ಸ್ವಾಮಿ.
ಹಾ, ಆ ಕತೆ ಏನು ಅಂತ ಗೊತ್ತು ನಿಮ್ಗೆ?
ಅಷ್ಟು ಗೊತ್ತಿಲ್ಲ ಸ್ವಾಮಿ ನಮಗೆ ಕತೆ ಅಂದ್ರೆ.
ಹಾ ಹಾ
ಅವನು ನಮ್ಮ ಥರ ಕೃಷ್ಣ ಸಾರಕ್ಕೆ ಹೋಗಿ ನಾವು ಒಂದು ಥರದಲ್ಲಿ ಆ ಕಾಲದಲ್ಲಿ ಯಾವುದೋ ಒಂದು ಏನೋ ಗತಿ ಇಲ್ಲ ಹೋಯ್ತಾ ಇರ್ಬೇಕಾದ್ರೆ ಈ ನನ್ನ ಬುಡುಬುಡಿಕೆ ತೊಗೊಂಡು ಜೀವನ ಮಾಡುವಂಥ ಶಾಪದಲ್ಲಿ ಕೊಟ್ಟಿದ್ದು ಅಷ್ಟೇ.
ಹಾ ಹಾ
ಅದು ಬಿಟ್ಟು ಇನ್ನು ಮೂಲಾಧಾರ ಕತೆ ನಮ್ಗೆ ಯಾವತ್ತೂ ಗೊತ್ತಿಲ್ಲ.
ಹಾ. ಆ ಇದ್ರದ್ದು ಒಂದು ಪದ ಹೇಳ್ತೀರಲ್ಲ, ಇದನ್ನ ಬಾರಿಸ್ಕೊಂಡು ಅದನ್ನೊಂದು ಹೇಳಿ ನಮ್ಮ ವೀಕ್ಷಕರು ಪೂರ್ತಿ ಗೊತ್ತಾಗ್ಲಿ.
ನಮ್ದು ಏನು ಸ್ವಾಮಿ, ಅದೇ ನಾವು ಹೋಗ್ತೀವಿ ಧರ್ಮದೇವತೆ ಹಾಲವಕ್ಕಿ ನೋಡೋದು ಕೊಡಮ್ಮ ಮಹಾತಾಯಿ ಚೌಡಿ ಚಾಮುಂಡಿ ದಂಡಿನ ಮಾರಿ ಹಟ್ಟಿ ಲಕ್ಕಿ ಜಲ್ದಿಗೆರಮ್ಮ ಮನೆ ಕಡೆ ಒಳ್ಳೇದು ಕೊಡು, ಮೂಲೆ ಮಕ್ಕಂತ್ರ ರಾಶಿ ಬಲ ಈ ಮನೇಲಿ ಏನೈತೆ ಕರೆಕ್ಟ್ವಾಗಿ ನುಡಿದು ಕೊಡಮ್ಮ ಚೌಡಮ್ಮ ಅಂದ್ಬಿಟ್ಟು ನುಡಿಸ್ತೀವಿ.
ಹಾ, ಅದು ಅದು ಪೂರ್ತಿ. ಹ್ಮ್
ಹ್ಞೂ ನೋಡಿ ಇಷ್ಟೇ.
ಹ್ಮ್, ಬೇರೆಯವ್ರು ನುಡ್ಸಕ್ ಆಗಲ್ಲ ಅದು.
ಮುಂದಕ್ಕೆ ನಾವು ಈ ಮನೆ ಮಕ್ಕಳ ಮರಿ ಕಡೆ ಗೂಡು ಗುಂಪಿನಲ್ಲಿ ಭಾರಿ ಒಳ್ಳೇದೈತವ್ವ, ಏನು ನಿನ್ನ ಭಕ್ತಿ ಕೊಡು ತಾಯಿ ಅಂತ ಕೇಳಿ.
ಈಗ ಎಲ್ಲಾರ ಬದುಕು ಒಳ್ಳೇದಾಗ್ಲಿ ಅಂತ ಕೇಳ್ತೀರಿ, ನಿಮ್ ಬದುಕೆ ಒಳ್ಳೇದಾಗಿಲ್ಲ.
ನಮ್ದಿಲ್ಲ, ನಮ್ದಿದ್ರು ಇರ್ಲಿ, ಒಟ್ಟಿನಲ್ಲಿ ನಾವು ಹೇಳ್ದನಪ್ಪ ಶಿವ ಕೊಟ್ಟಿದ್ದ ಶಾಪ ನಮಗೆ ಒಳ್ಳೇದಾಗ್ಲಿ ತಾಯಿ ಅಂತ.
ಹಾ, ಈ ವೇಷಭೂಷಣ ಯಾವಾಗ್ಲೂ ಹೀಗೆ ಇರ್ತೀರಾ ಇಲ್ಲ?
ಇಲ್ಲ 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 ಸ್ವಾಮಿ, ನಮಗೆ 11 ಗಂಟೆ 12 ಗಂಟೆ ಒಳಗೆ ನಾವು ಇದು ಬಿಟ್ಬಿಡ್ಬೇಕು.
ಹಾ,
ನಮ್ದು ಅಷ್ಟೇ ಲಾಸ್ಟ್.
ಆಮೇಲೆ ಇಲ್ಲ.
ಇಲ್ಲ, ಅವ್ರಿಗೇನು ಹೇಳಿದ್ರು ನಾವು ಹಾಕೋದಿಲ್ಲ, ನಾವು ಕೇಳೋದಿಲ್ಲ, ಹೇಳೋದು ಇಲ್ಲ.
ಹಾ,
ಮತ್ತೆ ನಾಳೆ ಗಿಳೆ ಶಿವ ಕೊಟ್ಟರೆ ನೋಡೋದು ಇಲ್ಲ ಅಂದ್ರೆ ಮನಸ್ಸು ಬಂದ್ರೆ ಹೋಗೋದು ಇಲ್ಲ.
ಈಗ ಯಾರನ್ನು ಬಂದು ನಿಮ್ನ ನಮ್ಗೆ ಈ ತರ ಸಮಸ್ಯೆ ಇದೆ ಏನಾರು ಹೇಳಿ ಅಂತಂದ್ರೆ ಹೇಳಕ್ ಬರಲ್ಲ ನಿಮ್ಗೆ.
ಇಲ್ಲ ಇಲ್ಲ ಹೇಳಲ್ಲ, ನಮ್ಗೆ ನುಡಿಯಲ್ಲ, ನಾವು ಹೇಳಲ್ಲ.
ಹೇಳಕ್ ಹಾ
ಇದು ಏನಾರ ನೋಡ್ಕೊಟ್ರೆ ನಾವು ಕೈಲಿ ಇದ್ದಾಗ ಮಾತ್ರ ಹೇಳ್ತೀವಿ, ಇಲ್ದಾಗ ಹೇಳಲ್ಲ.
ಹಾ. ಹ್ಮ್.
ಇಷ್ಟು ಬಿಟ್ಟು ಬೇರೆ ಇಲ್ಲ ಸ್ವಾಮಿ. ಅಷ್ಟೇ.
ನಿಮ್ಗೆ ಸಂಸಾರ, ಹೆಂಡತಿ, ಮಕ್ಕಳು ಎಷ್ಟು ಮಕ್ಕಳಿದ್ದಾರೆ?
ಇದ್ದಾರೆ ನಮಗೊಂದು 2 ಹೆಣ್ಣು 2 ಗಂಡು 4 ಜನ ಮಕ್ಕಳವ್ರೆ, ಮೊಮ್ಮಕ್ಕಳವ್ರೆ.
ಹ್ಮ್ ಹ್ಮ್.
ಹಾಂ,
ಅವರೆಲ್ಲ ಇದೆ ಈ ವೃತ್ತಿ ಬಿಟ್ಟು ಬೇರೆ ಇದನ್ನ ಮಾಡ್ಕೊಂಡಿದ್ದಾರೆ.
ಈ ವೃತ್ತಿ ಅವ್ರಿಗೇನು ಗೊತ್ತಿಲ್ಲ ಬಿಡಿ.
ಹಾ.
ಮಕ್ಕಳು ಸ್ಕೂಲ್ಗೆ ಹೋಯ್ತವೆ, ಸಣ್ಣವು ಇನ್ನು ಸಿಸ್ವಾರಕ್ಕೆ ಹೋಯ್ತವೆ.
ಹ್ಮ್ ಹ್ಮ್. ಸರ್ಕಾರದಿಂದ ನಿಮ್ಗೆ ಈ ವೃತ್ತಿಗೆ ಅಂತ ಯಾವ್ದನ್ನು ಕೊಡೋದು?
ಇಲ್ಲ ಸ್ವಾಮಿ, ಇದಕ್ಕೆ ಯಾವುದು ಕೊಡಲಿಲ್ಲ ನಮಗೆ, ಕೊಡೋದು ಇಲ್ಲ, ಕೊಡ್ಲೂ ಇಲ್ಲ.
ಹ್ಮ್. ಮೊದ್ಲು ಪೂರ್ತಿ ಅಲಮಾರಿ ಜನಾಂಗ ನಿಮ್ದು, ಈಗ ಒಂದ್ ಕಡೆ ಎಲ್ಲೋ ನೆಲೆಗೊಂಡಿದ್ದೀರಿ.
ನೆಲ್ಕೊಂಡಿದ್ವಿ.
ಹಾ
ಮೊದ್ಲಿಗೂ ನೆಲೆ ಇತ್ತು ನಮ್ಗೆ ಇಲ್ಲಿ ಚಿನ್ನಪನಹಳ್ಳಿ ಹತ್ರ.
ಹಾ,
ಆದ್ರೂ ಅಲ್ಲಿದ್ರು ಆ ನೆಲೆ ಇದ್ದು ನಾವು ಬಿಟ್ಬಿಟ್ಟು ಹೋಗಿ ನಮ್ಗೆ ಜೀವನಕ್ಕೆ ಇಲ್ವಲ್ಲ, ಆ ಹಳ್ಳಿ ಹಳ್ಳಿ ಕಡೆ ಹೋಗಿ ಜೀವನ ಮಾಡ್ಕೊಂಡು ಮತ್ತೆ ಬಂದು ಅಲ್ಲಿಗೆ ಸೇರ್ತಿದ್ದು.
ಹೌದು. ಹ್ಮ್
ವಾರಕ್ಕೊಂದ್ಸರಿ ಬಂದು ಅಲ್ಲೇ ಸೇರ್ತಿದ್ದು. ಮತ್ತೆ ಹಂಗೆ ಮಾಡಿ ಒಂದ್ ಸ್ವಲ್ಪ ಏನೇನೋ ಮಾಡಿಕೊಂಡು ಆ ಕಾಲ ಮಾಡಿದು ಕೊನೆ ಲಾಸ್ಟಿಗೆ ಬಂದು ಯಡೂರು ಸೇರಿಕೊಂಡು, ಯಡೂರು ಸೇರ್ಕೊಂಡ ಮೇಲೆ ಒಂದು ಸ್ವಲ್ಪ ಸಡ್ಡಿ ಗಿಡ್ಡಿ ಮಾಡಿಕೊಂಡು ಜೀವನ ಮಾಡು.
ಹ್ಮ್ ಹ್ಮ್ ಹ್ಮ್. ಸರ್ಕಾರದಿಂದನೇ ಇದು ಕೊಟ್ಟಿದ್ದಾರಾ ಆಶ್ರಯ ಯೋಜನೆ?
ಹಾಂ ಹೌದು, ಸರ್ಕಾರದಲ್ಲಿ ಸರ್ಕಾರ ಜಮೀನಲ್ಲೇ ಇರೋದು ನಾವು.
ಹ್ಮ್.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಯಡಿಯೂರಿನ ಬುಡಬುಡಿಕೆ ರಾಮಣ್ಣವರು ಅವರ ಜೀವನ ಕ್ರಮವನ್ನು ವಿವರಿಸಿದ್ದನ್ನು ನೋಡಿದಿರಿ ಮತ್ತು ಕೇಳಿದಿರಿ. ಅವರ ಆ ಬುಡುಬುಡಿಕೆಯಿಂದ ಬರುವಂಥ ನಾದವನ್ನು ಸಹ ಕೇಳಿದಿರಿ. ಈಗಿನ ಕಾಲದಲ್ಲಿ ಟಿವಿನಲ್ಲಿ ಕೂತ್ಕೊಂಡು ಎಲ್ಲೋ ಒಂದು ಇವನ್ನ ಮಾಡಿಕೊಂಡು ಸಮಸ್ಯೆ ಮತ್ತು ಪರಿಹಾರದ ರೂಪದಲ್ಲಿ ಲಕ್ಷಾಂತರ ರೂಪಾಯಿಯನ್ನು ಪೀಕ್ತಾ ಇರುವಂಥ ಸಂದರ್ಭದಲ್ಲಿ ನಮ್ಮ ಹಿಂದಿನ ಕಾಲಘಟ್ಟದಲ್ಲಿ ಇಂಥ ಮಹನೀಯರು ಸಮಸ್ಯೆನೂ ಹೇಳಿ ಪರಿಹಾರನೂ ಹೇಳಿ, ನಾನು ಆಗಲೇ ಒಂದು ಮಾತು ಹೇಳಿದೆ, ಎಲ್ಲರ ಜೀವನ ಚೆನ್ನಾಗಿರಲಿ ಅಂತ ಹೇಳ್ತೀರಿ, ನಿಮ್ಮ ಜೀವನಗಳೇ ಚೆನ್ನಾಗಿಲ್ಲ ಅಂತ. ಅವರು ಕೇಳ್ತಾ ಇದ್ದಿದ್ದು ಒಂದು ಸ್ವಲ್ಪ ಬೊಕ್ಸೆ ಅಕ್ಕಿ, ಹಿಂದೆ ವಸ್ತ್ರ ಕೇಳ್ತಾ ಇದ್ರು, ಈಗ ಅದನ್ನೇ ಕೇಳೋದಿಲ್ಲ ನಾವು ಅಂತ ರಾಮಣ್ಣವ್ರು ಹೇಳಿದ್ರು. ಜನಕ್ಕೆ ಒಳ್ಳೇದಾಗಲಿ ಅಂತ ಅವರು ಅಷ್ಟು ಬೆಳಗಿನ ಜಾವ ಎದ್ದು ಹಾಲಕ್ಕಿ ನುಡಿಯೋದನ್ನು ಕೇಳಿ ಬೆಳಗಿನ ಜಾವನೇ ಬಂದು ಸಾರ್ಕೊಂಡು ಅವತ್ತು ಬೆಳಗ್ಗೆ ಮಾರನೇ ದಿವಸಕ್ಕೆ ಆ ಮನೆಗಳ ಹತ್ರ ಭಿಕ್ಷಕ್ಕೆ ಬರ್ತಾಯಿದ್ರು. ಇಂಥ ಒಂದು ಜೀವನ ಕ್ರಮದಲ್ಲಿ ಅವರ ಬದುಕನ್ನು ಕಟ್ಕೊಳ್ತಾ ಇದ್ದಂಥ ಜನಾಂಗದಲ್ಲಿ ಇವತ್ತು ನಮ್ಮ ರಾಮಣ್ಣವರು ಕೊನೆ ತಲೆಮಾರು, ಈ ಜನಾಂಗದ ಮುಂದಿನ ಜನಾಂಗದವರು ಈ ವೃತ್ತಿನ ಮುಂದುವರಿಸೋ ಆಸಕ್ತಿ ಇಲ್ಲದೆ ಇರೋದ್ರಿಂದ ಇಂಥವ್ರು ಬಂದಾಗ ದಯವಿಟ್ಟು ಉದಾರವಾಗಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಯಾಕಂದರೆ ಅವರು ಸಹ ಈಗ ಬದುಕನ್ನು ಕಟ್ಕೊಳ್ಳೋಕ್ಕೆ ಬೇರೆ ಬೇರೆ ಕೂಲಿನಾಲಿ ಮಾಡೋದನ್ನು ಕಲ್ತ್ಕೊಂಡಿದ್ದಾರೆ. ಬಂದಂಥ ಸಂದರ್ಭದಲ್ಲಿ ಹಿಂದೆ ಒಂದು ಕಾಲದಲ್ಲಿ, ಈಗಿನ ಕಾಲದಲ್ಲಿ ಏನು ಮಾಡ್ತಾರೆ ಅಂದರೆ ಅನುಮಾನಾಸ್ಪದವಾಗಿ ನೋಡ್ತಾರೆ. ಕಾಲಘಟ್ಟ ಹಂಗಾಗಿದೆ, ಇವತ್ತು ಯಾರನ್ನೂ ನಂಬುವಂಥ ಸ್ಥಿತಿನಲ್ಲಿಲ್ಲ. ಅವ್ರು ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಈ ಒಂದು ಪರಂಪರೆ ಮುಂದುವರ್ಕೊಂಡು ಹೋಗ್ಬೇಕಾದಂಥದ್ದು ಅನಿವಾರ್ಯ ಪರಿಸ್ಥಿತಿ ಏನಿಲ್ಲ ಈಗ. ಯಾಕಂದರೆ ನಮ್ಮ ಮನೆಯಲ್ಲೇ ಬಂದು ಒಂದು ದೊಡ್ಡ ಭೂತ ಬಂದು ಕುಂತ್ಬಿಟ್ಟಿದೆ TV ಅನ್ನೋದು, ಅದರಲ್ಲೇ ಭೂತ ಭವಿಷ್ಯ ಎಲ್ಲ ಕಾಣ್ತಾ ಇದ್ದೀವಿ. ಅಂಥ ಒಂದು ಸಂದರ್ಭದಲ್ಲಿ ಈ ಕಲೆ ಒಂದು ದಾಖಲೆಯಾಗಿ ಉಳೀಲಿ ಅಂತ ನಾವು ಮತ್ತು ನಮ್ಮ Bhavasinchana ತಾರಾನಾಥ್ ಅವರು ಬಂದು ಈ ಒಂದು ರಾಮಣ್ಣವರ ಸಹಕಾರದಿಂದ ಒಂದು ರೆಕಾರ್ಡ್ ಮಾಡಿದ್ದೀವಿ. ಹೆಚ್ಚು ಇಷ್ಟ ಆಗಿದರೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Bhavasinchana YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಹಕಾರ ಹೀಗೆ ಇರಲಿ. ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.